ಈ ರೀತಿ ಮೈಸೂರು ಬೋಂಡ ಯಾವತ್ತಾದ್ರೂ ಟ್ರೈ ಮಾಡಿದೀರಾ? ಮಾಡಿಲ್ಲ ಅಂತಂದ್ರೆ ಖಂಡಿತವಾಗ್ಲೂ ಟ್ರೈ ಮಾಡಿ, ತುಂಬಾನೇ ಇಷ್ಟಪಡ್ತೀರಾ. ಹಾಗೆ ನೋಡ್ತಾ ಇರ್ಬೋದು, ಒಳಗಡೆ ತುಂಬಾ ಸಾಫ್ಟ್ ಆಗಿರುತ್ತೆ, ಹಾಗೆ ಹೊರಗಿನ ಲೇಯರ್ ತುಂಬಾ ಕ್ರಂಚಿಯಾಗಿ ಬರುತ್ತೆ. ಸೊ ನೋಡ್ತಾ ಇದ್ರೇನೆ ತಿನ್ಬೇಕು ಅನ್ನೋಷ್ಟು ಆಸೆ ಆಗತ್ತೆ. ತುಂಬಾನೇ ಸುಲಭವಾಗಿ ಮಾಡ್ಬೋದಾದಂಥ ರೆಸಿಪಿ, ಹಾಗೆ ಮನೆ ಮಂದಿಗೆಲ್ಲ ತುಂಬಾನೇ ಇಷ್ಟ ಆಗತ್ತೆ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಸ್ಕಿಪ್ ಮಾಡ್ದಲೇ ವಿಡಿಯೋನ ಎಂಡ್ವರೆಗೂ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ದಲೇ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Welcome to my YouTube channel. ಈ ರೆಸಿಪಿ ಮಾಡೋದಕ್ಕೆ ಮೊದಲಿಗೆ ಕಾಲು ಕೆ ಜಿಯಷ್ಟು ಮೈದಾ ಹಿಟ್ಟನ್ನು ತಗೊಂಡಿದ್ದೀನಿ. ಸೊ ಮೈದಾ ಹಿಟ್ಟಿಗೆ ಈಗ ಸಣ್ಣದಾಗಿ ಹಚ್ಚಿಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಶುಂಠಿ ಹಾಗೆ ಹಸಿಮೆಣಸಿನ್ಕಾಯಿನ ಇಲ್ಲಿ ಹಾಕೊಳ್ತಾ ಇದ್ದೀನಿ. ಇದಿಷ್ಟನ್ನು ಸಣ್ಣ ಸಣ್ಣದಾಗಿ ಹಚ್ಬಿಟ್ಟು ಹಾಕೊಳ್ಬೇಕು. ಹಾಗೆ ಮೆಣಸಿನ್ಕಾಯಿ ಒಂದು ನಾಲ್ಕರಿಂದ ಐದರಷ್ಟು ಹಾಕೊಂಡ್ರೆ ಸಾಕಾಗುತ್ತೆ. ಸೊ ಇದಿಷ್ಟನ್ನ ಸೇರಿಸಿ ಇದಕ್ಕೆ ಇವಾಗ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆನ ಕೂಡ ಸೇರಿಸ್ಕೊಳ್ಬೇಕು. ಹಾಗೆ ಇದಕ್ಕೆ ಸಣ್ಣದಾಗಿ ಹಚ್ಚಿರುವಂಥ ಕಾಯಿನ ಹಾಕೊಳ್ತಾ ಇದ್ದೀನಿ. ಇದಂತೂ ಸ್ಕಿಪ್ ಮಾಡ್ದಲೆ ಹಾಕೊಳ್ಳಿ, ತುಂಬಾನೇ ರುಚಿಯಾಗಿರುತ್ತೆ. ಮಧ್ಯದಲ್ಲಿ ತಿನ್ನೋವಾಗ ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೇನೆ ಕ್ರಷ್ ಮಾಡಿರೋ ಅಂತ ಬ್ಲ್ಯಾಕ್ ಪೆಪ್ಪರ್ ಅಂದ್ರೆ ಮೆಣಸನ್ನ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಪುಡಿ ಉಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ, ರುಚಿಗೆ ಎಷ್ಟು ಬೇಕೋ ಅಷ್ಟು. ನೆಕ್ಸ್ಟ್ ಬೇಕಿಂಗ್ ಸೋಡಾ ಹಾಕೊಳ್ತಾ ಇದ್ದೀನಿ, ಅಂದ್ರೆ ಅಡಿಗೆ ಸೋಡಾ. ಸೊ ಇದನ್ನ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟಾದ್ರೂ ಹಾಕೊಳ್ಬೇಕು. ಸ್ಕಿಪ್ ಮಾಡ್ದಲ್ಲೇ ಬೇಕಿಂಗ್ ಸೋಡಾನ ಹಾಕೊಳ್ಳಿ. ಬೇಕಿಂಗ್ ಸೋಡಾ ಹಾಕಿಲ್ಲ ಅಂತ ಅಂದ್ರೆ ಚೆನ್ನಾಗಿ ಬರೋದಿಲ್ಲ. ಸೊ ಬೇಕಿಂಗ್ ಸೋಡಾ ಹಾಕ್ಲೇಬೇಕು. ಹಾಗೆ ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಅಷ್ಟು ಸಕ್ಕರೆನ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಕಾಲ್ ಕೆ ಜಿಗೆ ಒಂದು ಟೇಬಲ್ ಸ್ಪೂನ್ ಅಷ್ಟು ಸಕ್ಕರೆ ಸೇರಿಸ್ಕೊಳ್ಬೇಕಾಗತ್ತೆ. ನೀವೇನಾದ್ರೂ ಅರ್ಧ ಕೆ ಜಿ ತಗೊಂಡಿದ್ರೆ ಅರ್ಧ ಕೆ ಜಿ ಮೈದಾ ಹಿಟ್ಟಿಗೆ ಆದ್ರೆ ಎರಡು ಟೇಬಲ್ ಸ್ಪೂನ್ ಅಷ್ಟು ಸೇರಿಸ್ಕೋಬೇಕಾಗತ್ತೆ. ಆ ರೀತಿ ನೋಡಿ ಸೇರಿಸ್ಕೋಬೇಕು ಸಕ್ಕರೆನ. ಸೊ ಸಕ್ಕರೆನೂ ಕೂಡ ಸ್ಕಿಪ್ ಮಾಡ್ದಲೆ ಹಾಕೊಳ್ಳಿ. ಹಾಗೆ ಇಲ್ಲಿ ನೋಡಿ ಗಟ್ಟಿ ಮೊಸರನ್ನ ತಗೊಂಡಿದ್ದೀನಿ. ತುಂಬಾ ಹುಳಿ ಬಂದಿರುವಂತ ಮೊಸರನ್ನ ಇದಕ್ಕೆ ಸೇರಿಸ್ಕೊಳ್ಳೋದಕ್ಕೆ ಹೋಗ್ಬಾರ್ದು. ಸೊ ನೋಡ್ಕೊಂಡು ಮೊಸರನ್ನ, ಹುಳಿ ಬರ್ದಲ್ಲೇ ಇರುವಂತ ಮೊಸರನ್ನ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಇದನ್ನ ಕಂಪ್ಲೀಟ್ ಆಗಿ ನಾವು ಮೊಸರಲ್ಲೇ ಕಲ್ಸ್ಕೊಳ್ಬೇಕಾಗತ್ತೆ. ಕನ್ಸಿಸ್ಟೆನ್ಸಿ ಯಾವ ರೀತಿ ಇರಬೇಕು ಅಂತ ಅಂದ್ರೆ ಉದ್ದಿನವಡೆ ಮಾಡೋವಾಗಿರುತ್ತಲ್ವ, ಅದೇ ರೀತಿ ತೆಳುವಾಗಿ ನಾವು ಕಲ್ಸ್ಕೊಳ್ಬೇಕು. ಹಾಗೆ ಇದನ್ನ ಕಲ್ಸಿದ್ಮೇಲೆ ಚೆನ್ನಾಗಿ ರೀತಿ ನೋಡಿ ನಾದ್ಕೋಬೇಕಾಗತ್ತೆ. ಎಷ್ಟು ಚೆನ್ನಾಗಿ ನಾವು ಹಿಟ್ಟನ್ನ ಕಲಿಸ್ತೀವೋ ಅಷ್ಟು ಸಾಫ್ಟ್ ಆಗಿ ಬರುತ್ತೆ ಬೋಂಡ. ಹಾಗೇನೆ ಐದ್ ನಿಮಿಷನಾದ್ರೂ ನಾವು ಚೆನ್ನಾಗಿ ಇದನ್ನ ಕಲ್ಸ್ಕೊಳ್ಬೇಕಾಗತ್ತೆ. ಈ ರೀತಿ ಕನ್ಸಿಸ್ಟೆನ್ಸಿ ಬರೋವರೆಗೂ ಚೆನ್ನಾಗಿ ಕಲ್ಸ್ಕೊಳ್ಳಿ. ಕಲ್ಸಿಟ್ಟಿರೋ ಹಿಟ್ಟನ್ನ ಇವಾಗ ಅರ್ಧದಿಂದ ಮುಕ್ಕಾಲ್ ಗಂಟೆನಾದ್ರೂ ನಾವು ಇದನ್ನ ನೆನೆಯೋದಕ್ಕೆ ಬಿಡಬೇಕು. ಚೆನ್ನಾಗಿ ನೆಂದಷ್ಟು ಅದು ಹಿಟ್ಟು ಉಬ್ಬಿ ಬರುತ್ತೆ. ಹಾಗಾಗಿ ಸೊ ಟೈಮ್ ಇತ್ತು ಅಂತ ಅಂದ್ರೆ ಒನ್ ಅವರ್ ಆದ್ರೂ ನಾವು ಇದನ್ನ ನೆನ್ಸ್ಕೊಳ್ಬಹುದು. ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ವರ್ಗುನು ನಾನು ಹಿಟ್ಟನ್ನ ನೆನ್ಸ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ಎಣ್ಣೆ ಕಾಯೋದಕ್ಕೆ ಇಟ್ಬಿಟ್ಟು ಈ ರೀತಿ ಹಾಕೊಳ್ಬೇಕಾಗತ್ತೆ. ಸ್ಪೂನಲ್ಲಾದ್ರೂ ಹಾಕೊಳ್ಬೋದು ಅಥವಾ ಕೈಯಲ್ಲೂ ಈಸಿಯಾಗಿ ಹಾಕೊಳ್ಬೋದು. ಸ್ವಲ್ಪ ಕೈನ ವೆಟ್ ಮಾಡ್ಕೊಂಡು ಈ ರೀತಿ ಹಾಕೊಳ್ಬೇಕಾಗತ್ತೆ. ಡೀಪ್ ಫ್ರೈ ಮಾಡೋಕ್ಕೂ ಮುಂಚೆ ಎಣ್ಣೆ ತುಂಬಾ ಹೊಗೆ ಬರೋವರೆಗೂ ಕಾಯಿಸ್ಕೊಳ್ಳೋದಕ್ಕೆ ಹೋಗ್ಬೇಡಿ, ಔಟರ್ ಲೇಯರ್ ಸೀದಂಗೆ ಹಾಕ್ಬಿಡುತ್ತೆ. ಹಾಗಾಗಿ ಸೊ ಸ್ವಲ್ಪ ಎಣ್ಣೆ ಕಾಯ್ತಾ ಇದ್ದಂಗೆನೆ ಇದನ್ನ ಹಾಕೊಳ್ಬೇಕು. ಹಾಗೆ ನಾವು ಫ್ರೈ ಮಾಡುವಾಗ, ಡೀಪ್ ಫ್ರೈ ಮಾಡುವಾಗ ಲೋ ಫ್ಲೇಮಲ್ಲಿ ಇಟ್ಕೊಂಡು ಡೀಪ್ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಆವಾಗ ಒಳಗಡೆ ಭಾಗ ಕೂಡ ಕಂಪ್ಲೀಟ್ ಆಗಿ ಬೆಂದಿರುತ್ತೆ. ಇಲ್ಲಾಂದ್ರೆ ಒಳಗಡೆ ಬೆಂದಿರಲ್ಲ, ಔಟರ್ ಲೇಯರ್ ಮಾತ್ರ ನಿಮ್ಗೆ ಕ್ರಿಸ್ಪ್ ಆಗ್ಬಿಡತ್ತೆ. ಸೊ ಹಾಗಾಗಿ ಸೊ ಇದನ್ನ ಹಾಕೊಳ್ಳುವಾಗ ಹೈ ಫ್ಲೇಮಲ್ಲೇ ಇರಬೇಕು. ಹಾಗೆ ಇದನ್ನ ಡೀಪ್ ಫ್ರೈ ಮಾಡುವಾಗ ನಾವು ಲೋ ಟು ಮೀಡಿಯಂ ಫ್ಲೇಮಲ್ಲೇ ಇಟ್ಟು ಮಾಡ್ಕೊಳ್ಬೇಕಾಗತ್ತೆ. ಸೊ ನೋಡ್ತಾ ಇರ್ಬೋದು ಈಗ ರೆಡಿ ಆಗಿದೆ. ಬೇಕಿಂಗ್ ಸೋಡಾ ಇದಕ್ಕೆ ಸ್ಕಿಪ್ ಮಾಡ್ದಲೇ ಹಾಕೊಳ್ಳಿ. ಹಾಗೆ ಅರ್ಧ ಟೇಬಲ್ ಸ್ಪೂನ್ ಅಷ್ಟಾದ್ರೂ ಹಾಕೊಳ್ಳೇಬೇಕು.
ಇಲ್ಲ ಅಂತ ಅಂದ್ರೆ ರಬ್ಬರ್ ತರ ಬಂದ್ಬಿಡುತ್ತೆ. ಹಾಗಾಗಿ ಸ್ಕಿಪ್ ಮಾಡ್ದಲೆ ಬೇಕಿಂಗ್ ಸೋಡಾ ಹಾಕೊಳ್ಳಿ. ಹಾಗೆ ಸಕ್ಕರೆನೂ ಕೂಡ ಅಷ್ಟೇ ಸ್ವೀಟ್ನೆಸ್ ಕೊಡುತ್ತೆ, ತಿನ್ನೋವಾಗ ತುಂಬಾನೇ ರುಚಿಯಾಗಿರುತ್ತೆ. ಹಾಗೆ ಸಕ್ಕರೆನೂ ಕೂಡ ಸ್ಕಿಪ್ ಮಾಡ್ದಲೆ ಹಾಕೊಳ್ಳಿ. ಆಲ್ಮೋಸ್ಟ್ ನಾನು ಏನು ಇಂಗ್ರೀಡಿಯೆಂಟ್ಸ್ ಹಾಕಿ ತೋರಿಸಿದ್ದೀನೋ ಅದಷ್ಟು ಮಿಸ್ ಮಾಡ್ದಲೆ ಹಾಕೊಳ್ಳಿ, ತುಂಬಾನೇ ಚೆನ್ನಾಗಿ ಬರುತ್ತೆ. ಹಾಗೆ ಸಾಫ್ಟ್ ಆಗಿ ಕೂಡ ಇರುತ್ತೆ. ಹೊರಗಡೆ ನಿಮ್ಗೆ ಕ್ರಿಸ್ಪಿಯಾಗಿ ಒಳಗಡೆ ಸಾಫ್ಟ್ ಆಗಿ ತುಂಬಾನೇ ಚೆನ್ನಾಗಿರುತ್ತೆ ಮೈಸೂರು ಬೋಂಡ. ಖಂಡಿತವಾಗ್ಲೂ ಒಂದ್ಸತಿ ಟ್ರೈ ಮಾಡಿ. ಈವ್ನಿಂಗ್ ಟೈಮ್ ಸ್ನಾಕ್ಸ್ಗೂ ಕೂಡ ತುಂಬಾನೇ ರುಚಿಯಾಗಿರುತ್ತೆ. ಬಜ್ಜಿ ಬೋಂಡ ಈ ರೀತಿ ಎಲ್ಲ ನಾವು ಯೂಶಲಿ ಮಾಡ್ತಿರ್ತೀವಿ, ಬಟ್ ಈ ರೀತಿ ಒಂದ್ಸತಿ ಮೈಸೂರು ಬೋಂಡ ಟ್ರೈ ಮಾಡಿ, ಖಂಡಿತವಾಗ್ಲೂ ಮನೇಲಿರೋರೆಲ್ಲ ಇಷ್ಟಪಟ್ಟು ತಿಂತಾರೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಅಂಡ್ then ಇನ್ನು ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, so meet you in the next vlog. Until then, thanks for watching.